ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ಆದ ಕ್ಲಾಸ್ ವಿದ್ಯಾರ್ಥಿಗಳೇ. ಈ ಒಂದು ರಾಜ್ಯಶಾಸ್ತ್ರದ ಪಿತಾಮಹನಾದ ಅರಿಸ್ಟಾಟಲ್ ಬಗ್ಗೆ ಇವತ್ತು ನಾವು ನೋಡೋಣ ವಿದ್ಯಾರ್ಥಿಗಳೇ. ಯಾಕಂದ್ರೆ ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ರಾಜ್ಯಶಾಸ್ತ್ರದ ಬಗ್ಗೆ ಕ್ವಶನ್ ಆದಾಗ ಈ ಒಂದು ರಾಜ್ಯಶಾಸ್ತ್ರ ಪಿತಾಮಹನಾದ ಅರಿಸ್ಟಾಟಲ್ ಬಗ್ಗೆ ಕ್ವಶನ್ ಆಗುವುದು ಸಹಜ ವಿದ್ಯಾರ್ಥಿಗಳೇ. ಅನೇಕ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗುವ ಒಂದು ವ್ಯಕ್ತಿ ಯಾರಪ್ಪ ಅಂದ್ರೆ ಅರಿಸ್ಟಾಟಲ್. ಅರಿಸ್ಟಾಟಲ್ ಅನ್ನು ಯಾವ ಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತಾರಪ್ಪ ಅಂದ್ರೆ ರಾಜ್ಯಶಾಸ್ತ್ರದ ಪಿತಾಮಹ, ರಾಜ್ಯಶಾಸ್ತ್ರದ ಪಿತಾಮಹ. ಅದೇ ರೀತಿ ಪ್ರಾಣಿಶಾಸ್ತ್ರದ ಪಿತಾಮಹ ಎಂದು ಕೂಡ ಕರೆಯುತ್ತೇವೆ, ಪ್ರಾಣಿಶಾಸ್ತ್ರದ ಪಿತಾಮಹ. ಸಾಕಷ್ಟು ಬಾರಿ ಪಿತಾಮಹಗಳ ಬಗ್ಗೆ ಒಂದು ಕ್ವಶನ್ ಆಗುತ್ತೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಸಮಾಜಶಾಸ್ತ್ರದ ಪಿತಾಮಹ ಯಾರಪ್ಪ ಅಂದ್ರೆ ಅಗಸ್ಟ್ ಕೋಮ್ಟ್. ಇದು ಕೂಡ ಗೊತ್ತಿರಬೇಕು. ಅಗಸ್ಟ್ ಕೋಮ್ಟ್ ವಿದ್ಯಾರ್ಥಿಗಳೇ, ಅಗಸ್ಟ್ ಕೋಮ್ಟ್ ಸಮಾಜಶಾಸ್ತ್ರದ ಪಿತಾಮಹ. ಅದೇ ರೀತಿ ವಿಜ್ಞಾನದ ಪಿತಾಮಹ ಯಾರಪ್ಪ ಅಂದ್ರೆ ರೋಜರ್ ಬೆಕಾನ್, ರೋಜರ್ ಬೆಕಾನ್. ವಿಜ್ಞಾನದ ಪಿತಾಮಹ ಯಾರಪ್ಪ ಅಂದ್ರೆ ರೋಜರ್ ಬೆಕಾನ್. ಅದೇ ರೀತಿ ಪಕ್ಷಿಶಾಸ್ತ್ರದ ಪಿತಾಮಹ ಯಾರಪ್ಪ ಅಂದ್ರೆ ಸಲೀಂ ಅಲಿ. ಇದು ಕೂಡ ಗೊತ್ತಿರಬೇಕು ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಸಲೀಂ ಅಲಿ ಪಕ್ಷಿಯ ಮನುಷ್ಯ ಎಂದು ಕೂಡ ಕರೆಯಬಹುದು. ಅದೇ ರೀತಿ ವಿದ್ಯಾರ್ಥಿ ಅನೇಕ ಬಾರಿ ಕ್ವಶನ್ ಆಗುವ ಒಂದು ಚಾನ್ಸ್ ಜಾಸ್ತಿಯಾಗಿ ಕಂಡು ಬರ್ತದೆ. ರಾಜ್ಯಶಾಸ್ತ್ರ ಪಿತಾಮಹ ಯಾರಪ್ಪ ಅಂದ್ರೆ ಅರಿಸ್ಟಾಟಲ್, ಪ್ರಾಣಿಶಾಸ್ತ್ರ ಪಿತಾಮಹ ಯಾರಪ್ಪ ಅಂದ್ರೆ ಅರಿಸ್ಟಾಟಲ್, ಸಮಾಜಶಾಸ್ತ್ರ ಪಿತಾಮಹ ಯಾರಪ್ಪ ಅಂದ್ರೆ ಅಗಸ್ಟ್ ಕೋಮ್ಟ್. ಅದೇ ರೀತಿ ವಿಜ್ಞಾನದ ಪಿತಾಮಹ ಯಾರಪ್ಪ ಅಂದ್ರೆ ರೋಜರ್ ಬೆಕನ್. ಅದೇ ರೀತಿ ಈ ಒಂದು ಇತಿಹಾಸದ ಪಿತಾಮಹ ಯಾರಪ್ಪ ಅಂದ್ರೆ ಏರೋಡಟಸ್, ಏರೋಡಟಸ್, ಏರೋಡಟಸ್. ಇದು ಕೂಡ ಗೊತ್ತಿರಬೇಕು ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಇತಿಹಾಸದ ಪಿತಾಮಹ ಯಾರಪ್ಪ ಅಂದ್ರೆ ಹೆರೋಡಟಸ್. ಅದೇ ರೀತಿ ವಿದ್ಯಾರ್ಥಿಗಳೇ, ಇವತ್ತಿನ ಟಾಪಿಕ್ ಯಾವ್ದಪ್ಪ? ರಾಜ್ಯಶಾಸ್ತ್ರ ಪಿತಾಮಹ ಯಾರಪ್ಪ ಅಂದ್ರೆ ಅರಿಸ್ಟಾಟಲ್ ಬಗ್ಗೆ ಇವತ್ತು ನೋಡೋಣ ವಿದ್ಯಾರ್ಥಿಗಳೇ. ಈ ಅರಿಸ್ಟಾಟಲ್ 384, ಕ್ರಿಸ್ತಪೂರ್ವ 384ರಲ್ಲಿ ಸ್ಟಾಗಿರಾ ಎಂಬ ಪ್ರಾಂತದಲ್ಲಿ ಜನಿಸಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಅರಿಸ್ಟಾಟಲ್ ವಿದ್ಯಾರ್ಥಿಗಳು. ಇದು ಕೂಡ ಪಿಸಿ ಅಲ್ಲಿ ಸಾಕಷ್ಟು ಬಾರಿ ಕ್ವಶನ್ ಆಗಿದೆ, ಪಿಸಿ PS ಅಲ್ಲಿ. 384ರಲ್ಲಿ ಸ್ಟಾಗಿರಾ ಎಂಬಲ್ಲಿ ಜನಿಸಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಅರಿಸ್ಟಾಟಲ್. ಕ್ರಿಸ್ತ ಶಕನ ಕ್ರಿಸ್ತ ಪೂರ್ವನ ಅಂದಾಗ ಕ್ರಿಸ್ತ ಪೂರ್ವ ವಿದ್ಯಾರ್ಥಿಗಳೇ, ಯೇಸು ಹುಟ್ಟಿದಕ್ಕಿಂತ ಹಿಂದೆ ನಡೆದ ಒಂದು ಘಟನೆಗಳು ವಿದ್ಯಾರ್ಥಿಗಳು ಇವೆಲ್ಲ. ಕ್ರಿಸ್ತ ಪೂರ್ವ 384ರಲ್ಲಿ ಸ್ಟಾಗಿರಾ ಎಂಬ ಪ್ರಾಂತ್ಯದಲ್ಲಿ ಜನಿಸಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಅರಿಸ್ಟಾಟಲ್. ಅದೇ ರೀತಿ ವಿದ್ಯಾರ್ಥಿ, ಇದರ ಮರಣ ಕೂಡ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಯಾವಾಗ ಅಂದ್ರೆ ಕ್ರಿಸ್ತ ಪೂರ್ವ 322ರಲ್ಲಿ ಯೂಬಿಯಾ ಎಂಬ ಸ್ಥಳದಲ್ಲಿ. ಇದು ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ, ಕೆಪಿಎಸ್ ಅಲ್ಲಿ ಕ್ವಶನ್ ಆಗಿದೆ. ಅರಿಸ್ಟಾಟಲ್ ಎಂಬ ವ್ಯಕ್ತಿ ಯಾವ ಒಂದು ಪ್ರಾಂತ್ಯದಲ್ಲಿ ಮರಣ ಹೊಂದಿದನಪ್ಪ ಅಂದ್ರೆ ಯೂಬಿಯಾ ಎಂಬ ಪ್ರಾಂತ್ಯದಲ್ಲಿ ಕ್ರಿಸ್ತಪೂರ್ವ 322ರಲ್ಲಿ ಮರಣ ಹೊಂದಿದ್ದಾನೆ. ಅದೇ ರೀತಿ ವಿದ್ಯಾರ್ಥಿ, ಈತನ ಒಂದು ತಂದೆ ಯಾರಪ್ಪ ಅಂದ್ರೆ, ಅರಿಸ್ಟಾಟಲ್ನ ತಂದೆ ಯಾರಪ್ಪ ಅಂದ್ರೆ ನಿಕೋ ಮ್ಯಾಕಸ್, ನಿಕೋ ಮ್ಯಾಕಸ್ ವಿದ್ಯಾರ್ಥಿಗಳು. ಅದೇ ರೀತಿ ಅರಿಸ್ಟಾಟಲ್ನ ಗುರು ಯಾರಪ್ಪ ಅಂದ್ರೆ ಪ್ಲೇಟೋ. ಅದೇ ರೀತಿ ಪ್ಲೇಟೋನ ಗುರು ಯಾರಪ್ಪ ಅಂದ್ರೆ ಸಾಕ್ರಟೀಸ್, ಸಾಕ್ರಟೀಸ್. ಅರಿಸ್ಟಾಟಲ್ನ ಗುರು ಯಾರಪ್ಪ ಅಂದ್ರೆ ಪ್ಲೇಟೋ, ಪ್ಲೇಟೋನ ಗುರು ಯಾರಪ್ಪ ಅಂದ್ರೆ ಸಾಕ್ರಟೀಸ್. ಅದೇ ರೀತಿ ಈ ಒಂದು ಅರಿಸ್ಟಾಟಲ್ನ ಶಿಷ್ಯ ಯಾರಪ್ಪ ಅಂದ್ರೆ ಅಲೆಕ್ಸಾಂಡರ್ the great person. ಅದೇ ರೀತಿ ಇದನ್ನ ಶಿಷ್ಯ ಯಾರಪ್ಪ ಅಂದ್ರೆ, ಅರಿಸ್ಟಾಟಲ್ನ ಶಿಷ್ಯ ಯಾರಪ್ಪ ಅಂದ್ರೆ ಅಲೆಕ್ಸಾಂಡರ್. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಅರಿಸ್ಟಾಟಲ್ ತೆರೆದ ಶಾಲೆ ಕೂಡ ಅನೇಕ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, ಯಾವ್ದಪ್ಪ ಅಂದ್ರೆ ಲೈಸಿಯಂ. ಅದೇ ರೀತಿ ಪ್ಲೋಟೋ ಒಂದು ತೆರೆದ ಶಾಲೆ ಯಾವ್ದಪ್ಪ ಅಂದ್ರೆ ಅಕಾಡೆಮಿ. ಅಕಾಡೆಮಿಯಲ್ಲಿ ಶಾಲೆಯನ್ನು ತೆರೆದ ವ್ಯಕ್ತಿ ಯಾರಪ್ಪ ಅಂದ್ರೆ ಪ್ಲೋಟೋ. ಈ ಅಕಾಡೆಮಿಯಲ್ಲಿ ಶಿಕ್ಷಣವನ್ನು ಪಡೆದ ವಿದ್ಯಾರ್ಥಿ ಯಾರಪ್ಪ ಅಂದ್ರೆ ಅರಿಸ್ಟಾಟಲ್.
ಅರಿಸ್ಟಾಟಲ್. ಇಲ್ಲೇ ಶಿಕ್ಷಣವನ್ನು ಕಲಿತು ಒಂದು ಬುದ್ಧಿವಂತಿಕೆಯನ್ನು ಸಂಪಾದನೆ ಮಾಡಿದನು, ಜ್ಞಾನವನ್ನು ಸಂಪಾದನೆ ಮಾಡಿದನು. ಆತನ ಗುರು ತೆರೆದ ಶಾಲೆಯಲ್ಲೇ ಅರಿಸ್ಟಾಟಲ್ ಶಿಕ್ಷಣ ಪಡೆದು ಮುಂದೆ ಆತ ಕೂಡ ಒಂದು ಶಾಲೆಯನ್ನು ತೆರೆಯುತ್ತಾನೆ. ಆ ಶಾಲೆಯ ಹೆಸರು ಏನಪ್ಪಾ ಅಂದ್ರೆ ಲೈಸಿಯಂ. ಇದು ಕೂಡ ಎಕ್ಸಾಮ್ ಅಲ್ಲಿ, KSET exam ಅಲ್ಲಿ ಸಾಕಷ್ಟು ಬಾರಿ ಕೇಳಿದ್ದಾರೆ. ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಅಲ್ಲಿ, ಪ್ರೊಫೆಸರ್ ಎಕ್ಸಾಮ್ ಅಲ್ಲಿ ಸಾಕಷ್ಟು ಬಾರಿ ಕೇಳಿದ್ದಾರೆ. ಅದೇ ರೀತಿ ಟೆಟ್ ಅಲ್ಲಿ ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳು. ಅದೇ ರೀತಿ ಈ ಒಂದು ಅರಿಸ್ಟಾಟಲ್ ಕೃತಿಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಯಾವ ಅಂದ್ರೆ Politics, Ethics, Metaphysics, the Anima. ಇವೆಲ್ಲ ನಾಲ್ಕು ಕೃತಿಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಯಾವಪ್ಪ ಅಂದ್ರೆ Politics, Ethics, Metaphysics and the Anima. ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಅದನ್ನು ತೆರೆದ ಶಾಲೆ ಕೂಡ ಇಂಪಾರ್ಟೆಂಟ್. ಯಾವ್ದಪ್ಪ ಅಂದ್ರೆ ಲೈಸಿಯಂ. ಪ್ಲೇಟೋ ತೆರೆದ ಶಾಲೆ ಯಾವ್ದಪ್ಪ ಅಂದ್ರೆ ಅಕಾಡೆಮಿ. ಅದೇ ರೀತಿ ಈ ಸಾಕ್ರಟಿಸ್ ಎಂಬ ವ್ಯಕ್ತಿ ಕೂಡ ಹೇಮ್ಲಾಕ್ ಎಂಬ ವಿಷಯವನ್ನು ಕುಡಿದು ಸೇವಿಸಿ ಮರಣವನ್ನು ಹೊಂದಿದನು. ಇದು ಕೂಡ ನಮಗೆ ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಮತ್ತೊಮ್ಮೆ ಹೇಳ್ತೀನಿ, ಚೆನ್ನಾಗಿ ಕೇಳಿ. ಈ ಅರಿಸ್ಟಾಟಲ್ ಅನ್ನು ರಾಜ್ಯಶಾಸ್ತ್ರದ ಪಿತಾಮಹ, ಪ್ರಾಣಿಶಾಸ್ತ್ರದ ಪಿತಾಮಹ ಅಥವಾ ಜಿಯೋಲಜಿಯ ಪಿತಾಮಹ, ಜಿಯೋಲಜಿಯ ಫಾದರ್. ಅದೇ ರೀತಿ ಸಮಾಜಶಾಸ್ತ್ರದ ಪಿತಾಮಹ ಯಾರಪ್ಪ ಅಂದ್ರೆ ಅಗಸ್ಟ್ ಕೌಂಟ್. ಇದು ವಿಜ್ಞಾನದ ಪಿತಾಮಹ ಯಾರಪ್ಪ ಅಂದ್ರೆ ರೋಜರ್ ಬೆಕನ್. ಅದೇ ರೀತಿ ಇತಿಹಾಸ ಪಿತಾಮಹ ಯಾರಪ್ಪ ಅಂದ್ರೆ ಹೆರೋಡಾಟಸ್. ಪ್ರಾಣಿ ಇದು ಪಕ್ಷಿಗಳ ಪಿತಾಮಹ ಯಾರಪ್ಪ ಅಂದ್ರೆ ಸಲೀಂ ಅಲಿ. ಇದೇ ತರ ವಿದ್ಯಾರ್ಥಿಗಳು ಸಾಕಷ್ಟು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಪಿತಾಮಹಗಳ ಬಗ್ಗೆ ಒಂದು ಕ್ವಶನ್ ಆಗೇ ಆಗುತ್ತೆ ವಿದ್ಯಾರ್ಥಿಗಳೇ. ನಮ್ಮ ಭಾರತ ದೇಶದ ಪಿತಾಮಹ ಯಾರಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿ. ಇವೆಲ್ಲ ಕ್ವಶನ್ ಆಗಿ ವಿದ್ಯಾರ್ಥಿ. ಅದೇ ರೀತಿ ಜನನ ಯಾವಾಗಪ್ಪ ಅಂದ್ರೆ ಅರಿಸ್ಟಾಟಲ್ 384ರಲ್ಲಿ ಸ್ಟಾಗಿರ ಎಂಬ, ಕ್ರಿಸ್ತಪೂರ್ವ 384ರಲ್ಲಿ ಸ್ಟಾಗಿರ ಎಂಬ ಪ್ರಾಂತ್ಯದಲ್ಲಿ ಜನಿಸಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಅರಿಸ್ಟಾಟಲ್. ಅದೇ ರೀತಿ ಮರಣ ಯಾವಾಗಪ್ಪ ಅಂದ್ರೆ 322 ಯೂಬಿಯಾದಲ್ಲಿ. ಅದೇ ರೀತಿ ತಂದೆ ನಿಕೋಮ್ಯಾಕಸ್, ಅದೇ ರೀತಿ ಗುರು ಪ್ಲೋಟೋ, ಶಿಷ್ಯ ಅಲೆಕ್ಸಾಂಡರ್, ಶಾಲೆ ಲೈಸಿಯಂ. So simple. ಅದೇ ರೀತಿ ವಿದ್ಯಾರ್ಥಿ, ಪಾಲಿಟಿಕ್ಸ್ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಪಾಲಿಟಿಕ್ಸ್ ಎಂಬ ಕೃತಿಯನ್ನು ರಚಿಸಿದ ವ್ಯಕ್ತಿ ಯಾರಪ್ಪ ಅಂದ್ರೆ Aristotle. Ethics, Metaphysics, the Anima ಇವೆಲ್ಲ ಪಾಯಿಂಟ್ಸ್ ಕೂಡ KSET, PC, SDA, FDA ಹಲವಾರು ಎಕ್ಸಾಮ್ ಅಲ್ಲಿ ಪದೇ ಪದೇ ರಿಪೀಟ್ ಆಗಿರುವ ಪ್ರಶ್ನೆಗಳ ವಿದ್ಯಾರ್ಥಿಗಳು. ದಯವಿಟ್ಟು ಇವೆಲ್ಲ ಪಾಯಿಂಟ್ಸ್ ಇಂಪಾರ್ಟೆಂಟ್. ದಯವಿಟ್ಟು ಎಲ್ಲ ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಇಲ್ಲಿಗೆ GK 360ಯ 14ನೇ ಕ್ಲಾಸ್ ಮುಕ್ತಾಯವಾಗುತ್ತದೆ.